ನಿಮಗೆ ಕೈಕಾಲುಗಳಲ್ಲಿ ನೋವು, ಮಂಡಿ ನೋವು, ಕೀಲುಗಳಲ್ಲಿ ನೋವು, ಸೊಂಟ ನೋವು, ಇದರಿಂದ ನಿಮಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ತುಂಬಾ ಅನುಭವಿಸ್ತಾ ಇದ್ದೀರಾ. ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನೀವು ಇದೇ ರೀತಿಯ ನೋವನ್ನು ಅನುಭವಿಸ್ತಾ ಇದ್ದೀರಾ. ಹಾಗಾದರೆ ನಿಮಗೆ ಇದು ಸರಿಯಾದಂಥ ವಿಡಿಯೋ ಆಗಿದೆ. ನಿಮ್ಗೆ ಒಳ್ಳೆ ಮನೆ ಮದ್ದನ್ನು ಹೇಳ್ತೀನಿ, ಒಂದು ಒಳ್ಳೆಯ ಹಾಲನ್ನು ತಯಾರಿ ಮಾಡೋದನ್ನು ಹೇಳ್ತೀನಿ. ಈ ಹಾಲನ್ನು ಹಿಂದಿನ ಕಾಲದ ಜನರು ಅವರು ತಯಾರಿಸ್ತಿದ್ರು, ಇದನ್ನು ಕುಡಿತಾ ಇದ್ರು. ಇದರಿಂದ ಅವರಿಗೊಂದು ತಾಕತ್ತು ಬರ್ತಾ ಇತ್ತು, ಶಕ್ತಿ ಬರ್ತಾ ಇತ್ತು, ಯಾವುದೇ ನೋವು ಅವರಿಗೆ ಬರ್ತಿರಲಿಲ್ಲ. ಈಗಿನ ಕಾಲದಲ್ಲಿ ಊಟ, ತಿಂಡಿ, ಲೈಫ್ ಸ್ಟೈಲೇ ಚೇಂಜ್ ಆಗಿದೆ. ಇದರಿಂದ ನಮ್ಮ ದೇಹಕ್ಕೆ ಬೇಕಾದಂಥ ಅಗತ್ಯವಾದ ನ್ಯೂಟ್ರಿಯೆಂಟ್ಸ್ಗಳು ಕಡಿಮೆ ಆಗ್ತಾ ಇದೆ, ಸಿಗ್ತಾನೇ ಇಲ್ಲ. ನೀವು ಈ ರೀತಿಯ ಹಾಲನ್ನು ತಯಾರಿ ಮಾಡ್ಕೊಂಡು ಕುಡಿದ್ರೆ ನಿಮಗಿರುವ ನೋವೆಲ್ಲ ಕಡಿಮೆ ಆಗುತ್ತೆ, ಆರಾಮಾಗತ್ತೆ. ಅದ್ರ ಜೊತೆಗೆ ನಿಮಗೆ ಸುಸ್ತಾಗ್ತಾ ಇದ್ದರೆ, ನಿಧಾನವಾಗಿ ನಿಮಗೆ ನಿಶಕ್ತಿ ಆಗ್ತಾ ಇದ್ರೆ, ಸುಸ್ತಾಗ್ತಾ ಇದ್ರೆ ಅದೆಲ್ಲ ಕಡಿಮೆ ಆಗಿ 100ಕ್ಕೆ 100ರಷ್ಟು ನಿಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾದರೆ ಬನ್ನಿ ಈ ಅದ್ಭುತವಾದಂಥ ಹಾಲನ್ನು ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ನೀವು ಇದೇ ರೀತಿಯ ವೀಡಿಯೋಗಳಿಗಾಗಿ ಕಾಯ್ತಾ ಇದ್ದೀರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ ನೋಡಿ, ಅದಕ್ಕೆ ಒಂದು ಗ್ಲಾಸ್ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ವೆಯ್ಟ್ ಜಾಸ್ತಿ ಆಗೋದ್ರ ಬಗ್ಗೆ ಚಿಂತೆ ಇಲ್ಲ ಅಂತಂದರೆ ಒಂದು ಒಳ್ಳೆ ಫ್ಯಾಟ್, ಒಳ್ಳೆ ಮಿಲ್ಕನ್ನು ನೀವು ತೊಗೊಳ್ಬೋದು, ಗಟ್ಟಿ ಹಾಲನ್ನು ತೊಗೊಳ್ಬೋದು. ಅದೇ ನಿಮಗೆ ನೀವು ತೂಕದಲ್ಲಿ ಸ್ವಲ್ಪ ಜಾಸ್ತಿ ಇದ್ದೀರಾ, ವೆಯ್ಟ್ ಜಾಸ್ತಿ ಇದ್ದೀರಾ ಅಂತ ಅಂದರೆ ಲೋ ಫ್ಯಾಟ್ ಮಿಲ್ಕನ್ನು ಬೇಕಾದರೆ ನೀವು ತೊಗೊಳ್ಬೋದು. ಇನ್ನು ಹಾಲೇ ಅಲರ್ಜಿ, ನಾವು ಹಾಲನ್ನೇ ಕುಡಿಯಲ್ಲ ಅನ್ನೋರು ಬಾದಾಮಿ ಹಾಲನ್ನು, ಅಂದರೆ ಬಾದಾಮಿ ನೆನೆಸ್ಬಿಟ್ಟು ನೀರಿನಲ್ಲಿ ಅದನ್ನು ಮಿಕ್ಸಿಗೆ ಹಾಕಿ ಅದರ ಹಾಲನ್ನು ಬೇಕಾದರೆ ನೀವು ತೊಗೊಳ್ಬೋದು. ಇವಾಗ ನಾನು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಫಸ್ಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ನೋಡಿ, ಸೊಂಪ ಕಾಳನ್ನು ತೊಗೊಳ್ತಾ ಇದ್ದೀನಿ. ಇದನ್ನು ಸೋಂಪ ಕಾಳು ಅಥವಾ ಫಿನಲ್ ಸೀಡ್ಸ್ ಅಂತ ಹೇಳಿ ಕರೀತಾರೆ. ನೋಡಿ, ಈ ಸೋಂಪ ಕಾಳು ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ. ತುಂಬಾ ಬಾಡಿ ಹೀಟ್ ಆಗಿದ್ದರೆ ತಂಪು ಮಾಡುವಂಥ ಗುಣ ಈ ಸೋಂಪ ಕಾಳಿನಲ್ಲಿದೆ. ಅದ್ರ ಜೊತೆಗೆ ಯಾರಿಗೆ ತುಂಬಾ ಕೈಕಾಲುಗಳಲ್ಲಿ ನೋವು, ಮಂಡಿ ನೋವು ವಿಪರೀತವಾಗಿದೆ, ತುಂಬ ದಿನಗಳಿಂದ ಮಂಡಿ ನೋವು ಆಗ್ತಾ ಇದೆ ಅಂತ ಅಂದರೆ ಅಂತಹ ನೋವನ್ನು ಕಡಿಮೆ ಮಾಡುವಂಥ ಗುಣ ಈ ಸೋಂಪ ಕಾಳಿನಲ್ಲಿದೆ.
ಈ ಸೊಂಪ ಕಾಳು ನಮ್ಮ ಹಾರ್ಟಿಗೆ ತುಂಬ.
ಒಳ್ಳೆಯದು, ನಮ್ಮ ಕಣ್ಣಿನ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಅದರ ಜೊತೆಗೆ ಡೈಜೆಷನಿಗಂತೂ ತುಂಬಾ ಒಳ್ಳೆಯದು. ತುಂಬ ವಿಪರೀತವಾದಂಥ ಗ್ಯಾಸ್ ಆಗ್ತಾಯಿದ್ರೆ, ಅಸಿಡಿಟಿ ಆಗ್ತಾಯಿದ್ರೂ ಕೂಡ ಮಂಡಿಗಳಲ್ಲಿ ನೋವು ಬರುತ್ತೆ, ಸೊಂಟ ಹಿಡಿದಾಗುತ್ತೆ, ಕೈಕಾಲುಗಳು ಹಿಡಿದ ಹಾಗೆ ಅನುಭವ ಆಗ್ತಾ ಇರುತ್ತೆ, ಕೈಕಾಲುಗಳು ನೋವು ಬರ್ತಾ ಇರುತ್ತೆ. ಈ ಸೋಂಪಾಕಾಳು ಅಂತಹ ನೋವನ್ನೆಲ್ಲ ಕಡಿಮೆ ಮಾಡುತ್ತೆ. ಗ್ಯಾಸ್ ಎಸಿಡಿಟಿನ ಕಡಿಮೆ ಮಾಡುವಂಥ ಗುಣವನ್ನು ಕೂಡ ಈ ಸೋಂಪಾಕಾಳು ಹೊಂದಿದೆ. ಅದರಲ್ಲೂ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ಒಂದು 30 ವರ್ಷ ಆಯಿತು ಅಂತ ಅಂದರೆ ಕೈಕಾಲುಗಳ ನೋವು ಬರೋದು, ಕೈಕಾಲುಗಳು ಸೋಲು ಬರ್ತಾ ಇರುತ್ತೆ. ಅಂಥವರು ಈ ಹಾಲನ್ನು ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆ ರಿಸಲ್ಟು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಇವಾಗ ಸೋಂಪ ಕಾಳು ಹಾಲಿಗೆ ಹಾಕಿದ್ದೀವಿ, ಹಾಲು ಕುದೀತಾ ಇದೆ. ನೆಕ್ಸ್ಟ್ ನಾವು ಶುಂಠಿನ ಹಾಕೊಳ್ಳೋಣ.
ಶುಂಠಿಯನ್ನು ನಾವು ನ್ಯಾಚುರಲ್ ಪೇಯ್ನ್ ಕಿಲ್ಲರ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಿಂದ ನೋವು ಬರ್ತಾಯಿದ್ರೆ, ಕೈಕಾಲುಗಳಲ್ಲಿ ನೋವು ಬರ್ತಾಯಿದ್ರೆ, ಮಂಡಿ ನೋವಾಗಿದ್ರೆ, ಮಂಡಿಯಲ್ಲಿ ಬಾವು ಬರ್ತಾಯಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ, ಬಾವನ್ನು ಕಡಿಮೆ ಮಾಡುತ್ತೆ, ಊತವನ್ನು ಕಡಿಮೆ ಮಾಡುವಂಥ ಗುಣ ಈ ಶುಂಠಿಗಿದೆ. ಇಲ್ಲಿ ನಾನು ಅರ್ಧ ಇಂಚು ಶುಂಠಿಯನ್ನು ನೋಡಿ ಚೆನ್ನಾಗಿ ಕುಟ್ಬಿಟ್ಟು ಪುಡಿ ಮಾಡಿ ಹಾಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನಾನು ಹಸಿ ಶುಂಠಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಒಣ ಶುಂಠಿ ಪೌಡರ್ ಸಿಗುತ್ತೆ, ಅದನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಒಣ ಶುಂಠಿ ಪೌಡರ್ ಆದರೆ 1/4 ಸ್ಪೂನಷ್ಟು ಹಾಕ್ಕೊಳ್ಳಿ. ಈ ಶುಂಠಿ ಸೇವನೆ ಮಾಡ್ತಾ ಬಂದರೆ ನಮಗೆ ಜೀರ್ಣಶಕ್ತಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗ್ತಾ ಇರೋದಿಲ್ಲ. ಅದರಲ್ಲೂ ವಯಸ್ಸಾಗ್ತಾ ಬಂದ ಹಾಗೆ ನಿಧಾನವಾಗಿ ಡೈಜೆಸ್ಟ್ ಆಗುತ್ತೆ. ಏನು ತಿಂದರೂ ಕೂಡ ಅವರಿಗೆ ಸರಿಯಾಗಿ ಡೈಜೆಸ್ಟ್ ಆಗದೆ ಗ್ಯಾಸ್ ಆಗ್ತಾ ಇರುತ್ತೆ. ಅಂಥವರಿಗೆ ಈ ಶುಂಠಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನಾವು ಒಂದು ಇಂಪಾರ್ಟೆಂಟ್ ಆದಂಥ ಪದಾರ್ಥವನ್ನು ಸೇರಿಸೋಣ. ಅದು ಯಾವುದಂದರೆ ಅಶ್ವಗಂಧ. ಇಲ್ಲಿ ನಾನು ಅರ್ಧ ಸ್ಪೂನ್ ಆಗುವಷ್ಟು ಅಶ್ವಗಂಧದ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ ನೋಡಿ. ಈ ಅಶ್ವಗಂಧ ನಿಮಗೆ ಮೆಡಿಕಲ್ ಶಾಪಲ್ಲಿ ಸಿಗತ್ತೆ, ಅಂದರೆ ಆಯುರ್ವೇದಿಕ್ ಮೆಡಿಕಲ್ ಶಾಪ್ ಇರುತ್ತಲ್ಲ, ಅಲ್ಲಿ ನಿಮಗೆ ಸಿಗತ್ತೆ. ಈ ಅಶ್ವಗಂಧ ನಮ್ಮ ದೇಹದ ಪ್ರತಿಯೊಂದು ನರನಾಡಿಗಳಿಗೂ ಒಂದು ಶಕ್ತಿಯನ್ನು, ತಾಕತ್ತನ್ನು ಕೊಡುತ್ತೆ. ನಮಗೆ ಒಂದು ಒಳ್ಳೆಯ ನಿದ್ದೆ ಬರಲಿಕ್ಕೆ, ನಮಗಿರುವಂಥ ನೋವೆಲ್ಲ ಕಡಿಮೆ ಮಾಡಲಿಕ್ಕೆ ಅಶ್ವಗಂಧ ತುಂಬಾ ಒಳ್ಳೆಯದು. ದೇಹದಲ್ಲಿ ಯಾವುದೇ ರೀತಿಯ ವೀಕ್ನೆಸ್ ಆಗ್ತಾಯಿದ್ರೆ, ನರ್ವ್ಸ್ ಪ್ರಾಬ್ಲಮ್ ಆಗ್ತಾಯಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ, ನಿದ್ರಾಹೀನತೆಯನ್ನು ಕಡಿಮೆ ಮಾಡುತ್ತೆ. ಯಾವಾಗ ಇಂತಹ ಎಲ್ಲ ಸಮಸ್ಯೆ ಕಡಿಮೆ ಆಗುತ್ತೋ ಆವಾಗ ನಮಗಿರುವಂಥ ನೋವು ಕೂಡ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ರಾತ್ರಿ ಮಲಗಿದ ತಕ್ಷಣ ಕೈಕಾಲು ನರಗಳು ಸೆಳೆತಾ ಬರ್ತಾ ಇರುತ್ತೆ. ರಾತ್ರಿ ಮಲಗಿದಾಗೆ ಗೊತ್ತಾಗುತ್ತೆ ಅವರಿಗೆ ಎಲ್ಲೆಲ್ಲಿ ಬಾಡಿಲಿ ನೋವು ಬರ್ತಾ ಇದೆ ಅಂತ ಹೇಳಿ, ನಿದ್ದೆನೇ ಬರ್ತಿರೋದಿಲ್ಲ. ಅಂತಹ ಎಲ್ಲ ಸಮಸ್ಯೆನೂ ಈ ಹಾಲು ಕುಡೀರಿ, ನಿಮಗೆ ಎಷ್ಟು ಬೇಗ ಕಡಿಮೆ ಆಗುತ್ತೆ ಅಂತ. ಇವಾಗ ನೋಡಿ, ಹಾಲು ಕುದ್ದಿದೆ, ಸಾಕು. ಇವಾಗ ಸ್ಟವನ್ನು ಆಫ್ ಮಾಡೋಣ. ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೆ ನಾವು ಹಾಲನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಯಾವುದೇ ರೀತಿಯ ನಿಶಕ್ತಿ ಆಗ್ತಾಯಿದ್ರೆ, ತುಂಬ ಜನಕ್ಕೆ ವೀಕ್ನೆಸ್ ಆದಂಗಾಗಿ ಸ್ವಲ್ಪ ಕೆಲಸ ಮಾಡಿದ್ರೂ ಸುಸ್ತಾಗ್ತಾ ಇರುತ್ತೆ. ಯಾವುದೇ ಕೆಲಸ ಮಾಡಬೇಕು ಅನ್ನುವಂತಹ ಹುಮ್ಮಸ್ಸಿರೋದಿಲ್ಲ, ಮೈಂಡೆಲ್ಲ ಡಲ್ ಆದ ಹಾಗೆ ಅನಿಸ್ತಾ ಇರುತ್ತೆ. ನಿದ್ದೆ ಮಾಡೋಣ ನಿದ್ದೆ ಮಾಡೋಣ ಆ ರೀತಿ ನಿದ್ದೆ ಬಂದ ಹಾಗೆ ಅನಿಸ್ತಾ ಇರುತ್ತೆ. ಯಾಕಂದರೆ ಅವ್ರ ಬಾಡಿಲಿ ತುಂಬ ವೀಕ್ನೆಸ್ ಇರುತ್ತೆ, ಸುಸ್ತಿರುತ್ತೆ, ಹಾಗಾಗಿ ಆ ಥರ ಆಗ್ತಿರುತ್ತೆ. ಈ ಮನೆ ಮದ್ದು ಮಾಡಿ ನೋಡಿ, ನಿಮ್ಮ ನರನಾಡಿಗಳಿಗೆ ಚೈತನ್ಯ ಬರುತ್ತೆ, ಎನರ್ಜಿ ಬರುತ್ತೆ, ನಿಮ್ಗೆ ಎಷ್ಟೊಂದು ತಾಕತ್ತು ಬರುತ್ತೆ ಅಂತ. ತುಂಬಾ ಸಿಂಪಲ್ ಆಗಿದೆ ನೋಡಿ. ಬರೀ ಒಂದು ಗ್ಲಾಸ್ ಹಾಲಿಗೆ ಮನೇಲಿರುವ ಪದಾರ್ಥಗಳು ತುಂಬಾ ಕಡಿಮೆ ಖರ್ಚು. ಈ ಪದಾರ್ಥಗಳನ್ನು ತೊಗೊಂಬಂದು ನೀವು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಎಷ್ಟು ಎನರ್ಜಿ ನಿಮಗಾಗತ್ತೆ ಅಂತ ಹೇಳಿ.
ಈ ಹಾಲನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಇದನ್ನು ಕುಡಿಬೋದು, ಪ್ರತಿಯೊಬ್ಬರು ಕುಡಿಬೋದು ಇದನ್ನು. ಹಿಂದೆಲ್ಲ ಮನೇಲೇ ಈ ರೀತಿಯ ಹಾಲನ್ನು ತಯಾರಿ ಮಾಡಿಕೊಂಡು ದಿನ ಕುಡಿದ್ಬಿಟ್ಟು ಎಂತಹ ಕಾಯಿಲೆಗಳಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ತಿದ್ರು, ಕಾಯಿಲೆ ಬರದ ಹಾಗೆ ಅದನ್ನು ತಡೆಗಟ್ತಾ ಇದ್ರು. ಇವಾಗ ಸ್ವಲ್ಪ ನೋವಾದರೂ ಕೂಡ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸನ್ನು ತೊಗೊಳ್ತೀವಿ. ಇದರಿಂದ ನಮ್ಮ ದೇಹಕ್ಕೆ ಎಷ್ಟೊಂದು ಸೈಡ್ ಎಫೆಕ್ಟ್ ಆಗುತ್ತೆ ಅಂತೇಳಿ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಪೇನ್ ಕಿಲ್ಲರ್ ತೊಗೊಳ್ಬಾರ್ದು ಅಂಥೇಳಿ. ಇಂತಹ ಮನೆ ಮದ್ದುಗಳನ್ನು ನೀವು ಮಾಡಿ ಟ್ರೈ ಮಾಡಿ ಒಂದು ದಿವಸ ಕುಡಿದ ತಕ್ಷಣ ಎಲ್ಲ ನೋವು ಕಡಿಮೆ ಆಗೋದಿಲ್ಲ. ಒಂದು 5-6 ದಿವಸ ನೀವು ಕುಡಿದು ನೋಡಿ ನಿಮ್ಗೆ ಎಷ್ಟು ಬೇಗ ನೋವೆಲ್ಲ ಕಡಿಮೆ ಆಗತ್ತೆ ಅಂತ. ನಿಮಗೆ ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದ್ದರೂ ಕೂಡ ಈ ಹಾಲನ್ನು ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಹಾಲಿನಲ್ಲಿ ಕ್ಯಾಲ್ಶಿಯಂ ಅಂಶ ಇದೆ, ಮತ್ತು ಶುಂಠಿ, ಸೋಂಪಾಕಾಳು ಈ ಎಲ್ಲ ಅಂಶಗಳು ನಿಮಗಿರುವಂತಹ ಸಮಸ್ಯೆನೆಲ್ಲ ಕಡಿಮೆ ಮಾಡುತ್ತೆ. ಈ ಹಾಲನ್ನು ನೀವು ಹಾಗೆ ಕುಡಿದ್ರೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಿಮಗೆ ಸೇರಲಿಲ್ಲ ಅಂದರೆ ಕಲ್ಸಕ್ಕರೆ ಅಥವಾ ಆರ್ಗ್ಯಾನಿಕ್ ಬೆಲ್ಲ ಬರುತ್ತಲ್ಲ, ಅದನ್ನು ಬೇಕಾದರೆ ನೀವು ಸೇರಿಸ್ಕೊಂಡು ಕುಡಿಬೋದು. ಶುಗರ್ ಪೇಷೆಂಟ್ ಆಗಿದ್ದರೆ ಇದನ್ನು ಹಾಗೆ ಕುಡೀರಿ. ಇದನ್ನು ನೀವು ಬೆಳಗ್ಗೆ ತಿಂಡಿ ತಿಂದಾದ್ಮೇಲೆ ಕುಡಿಬೋದು, ಇಲ್ಲ ರಾತ್ರಿ ಮಲಗೋದಕ್ಕಿಂತ ಮೊದಲು ಬಿಸಿ ಬಿಸಿ ಹಾಲನ್ನು ಕುಡಿದು ಮಲ್ಕೊಳ್ಳಿ. ನಿಮ್ಗೆ ಒಳ್ಳೆ ನಿದ್ದೆನೂ ಬರುತ್ತೆ, ಅದ್ರ ಜೊತೆಗೆ ನಿಮ್ಮ ಎನರ್ಜಿ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೀವು ಇದನ್ನು ಮಕ್ಕಳಿಗೆ ಕೊಡಬೇಕಾದ್ರೆ ಕಲ್ಸಕ್ಕರೆ ಅಥವಾ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಡಿ. ಅವರು ಡೈಲಿ ಹಾಲನ್ನು ಕುಡಿತಾರಲ್ಲ, ವಾರದಲ್ಲಿ 3 ಸಲ ಈ ರೀತಿಯ ಹಾಲನ್ನು ನೀವು ಅವರಿಗೆ ಮಾಡಿಕೊಡಿ. ನಿಮಗೆ ಕೈಕಾಲುಗಳಲ್ಲಿ ನೋವು, ಮಂಡಿ ನೋವು, ಸೊಂಟ ನೋವು ಇಂತಹ ಸಮಸ್ಯೆ ಇದ್ದರೆ ಒಂದು 15 ದಿವಸ ಈ ರೀತಿಯ ಹಾಲನ್ನು ಕುಡೀರಿ. ತುಂಬ ಬೇಗ ನಿಮಗಿರುವಂಥ ನೋವೆಲ್ಲ ಕಡಿಮೆ ಆಗುತ್ತೆ, ನಿಮ್ಗೆ ಒಳ್ಳೆ ಎನರ್ಜಿ ಬರುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.